ಅಶ್ವಥ್ ಅವರೇ ನಮಸ್ಕಾರ.
ಹಾಂ
ಏನು ಬಸ್ಸು ವಿಡಿಯೋ ಕಳಿಸಿದಿರಿ?
ನೋಡಿದ್ರು ಸರ್?
ನೋಡಿದೆ. ಎಷ್ಟು ಯಾವತ್ತದು? ಇವತ್ತಿಂದ?
ಇವತ್ತಿಂದ ಸರ್, ಬೆಳಗ್ಗೆದು ಸರ್.
ಎಷ್ಟು ಗಂಟೆ ಅದು ಟೈಮು?
ಸರ್ ಬೆಳಗ್ಗೆ 8:15 ಸರ್, 8:15ರಿಂದ 9:30 ಗಂಟೆ ಬಸ್ಗಳ್ದು ಸಮಸ್ಯೆ ಸರ್.
ಓಹೋ, ಮಳವಳ್ಳಿಯಿಂದ ಮೈಸೂರು.
ಹೌದು ಸರ್, ಹೌದು.
ಆಮೇಲೆ ಏನಾಯಿತು?
ಆಮೇಲೆ ಒಂದು ಸೋಮವಾರಪೇಟೆ ಗಾಡಿ ಬಂತು ನೋಡಿ, ಅದರಲ್ಲೇ ವೀಡಿಯೋದಲ್ಲೇ ಇದೆ ನೋಡಿ, ಸೋಮವಾರಪೇಟೆ ಅಂತ ಆ ಬೋರ್ಡ್ ಗಾಡಿ ಮಳವಳ್ಳಿಯಿಂದ ಬರೋ ಗಾಡಿ ಇದೆ, ಫುಲ್ ಎರಡು ಬಸ್ಸಿನ ಜನ ಒಂದೇ ಗಾಡಿಲೇ ಇದೆ.
ನೋಡಿದೆ. ಹಾಂ ಹಾಂ, ನೋಡಿದೆ. ಹ್ಞೂ ಹ್ಞೂ ಹ್ಞೂ
ಹಾಂ, ಆಮೇಲೆ ಡ್ರೈವರ್ ಬಂದು ಅವರು ಆಗದೆ ಇರೋ ಪ್ಯಾಸೆಂಜರ್ನ ಆಗಲೇ ಇಳೀರಿ ಆಗಲೇ ಇಳೀರಿ ಅಂತ ಅವ್ರು ಹೇಳಿ ಸ್ವಲ್ಪ ಪ್ಯಾಸೆಂಜರ್ನ ಕಮ್ಮಿ ಮಾಡಿದ್ಮೇಲೆ ಆವಾಗ ಗಾಣಿಕೊಪ್ಪಲು ರೂಟ್ಗೊಂದು ಗಾಡಿ ಬಿಟ್ಟವ್ರೆ, ಅದು 405.
ಹ್ಞೂ ಹಾಂ ಹಾಂ ಹಾಂ
ಅದು ಇಮಿಡಿಯೇಟ್ಲಿ ಹಿಂದೆನೇ ಅದು ಬಂತು. ಅದು ಮಾಮೂಲಿ ಅದು ಫುಲ್ಲು ರಶ್ಶು ಅದು ಗಾಡಿ,
ಹಾಂ, ಅದು ಮೈಸೂರು ಹೋಗುತ್ತೆ ಸಿಟಿ ಬಸ್ಸು.
ಅದು ಮೈಸೂರು.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ, ಯಾಕಂದರೆ ಸ್ಟೂಡೆಂಟು ಕೆಲ್ಸಕ್ಕೆ ಹೋಗೋರೆಲ್ಲ ಸುದ್ದಿ ಬಸ್ ಅಂದಮೇಲೆ ಕೈ ತೋರ ನಿಲ್ಲಿ ಅಂದಮೇಲೆ ಅವರು ಉದ್ದಕ್ಕೂ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗಾದ್ರೂ ವಿಧಿ ಇಲ್ಲ, ಅವರು ಹತ್ಕೊಂಡು ಹತ್ಕೊಂಡು ಬಂತು.
ಅಲ್ಲ, ಈಗ ಬೇರೆ ಬೆಂಗಳೂರು ಡಿಪೋದು, ಕನಕಪುರ ಡಿಪೋದೆಲ್ಲ ಮತ್ತು ಬೇರೆ ಬೇರೆ ಡಿಪೋಗಳದೆಲ್ಲ ಬಸ್ಗಳು ಬರ್ತವೆ, ಆಯಿತಾ.
ಹಾಂ ಹಾಂ,
ಈ ಮಳವಳ್ಳಿ ಡಿಪೋದು 28 ಬಸ್ ಬರ್ತದೆ ಅಂದ್ಬಿಟ್ಟು ಎಲ್ಲ ದೊಡ್ಡದಾಗಿ ಉದ್ಘಾಟನೆ ಮಾಡಿದ್ರಲ್ಲ ಜನಪ್ರತಿನಿಧಿಗಳು, ಎಲ್ಲ ಅದು ಎಲ್ಲ ಐತದು 28 ಬಸ್ಸು.
ನೋಡಿ ಸರ್, ನೋಡಿ ಸರ್, ಹಾಂ ಹಾಂ, ನೋಡಿ ಸರ್, ನೋಡಿ ಸರ್, ಇವಾಗ ನೋಡಿ ಸರ್, ನಾನು ಅದೇ ಕೈ ತೋರಿ ನಿಲ್ಲುವ ಗಾಡೀಲಿ ಬಂದೆ ಸರ್.
ಹಾಂ
ಬಂದು ಹಿಂದೆನೇ ಬಂದು ಇಲ್ಲಿ ಗೀತಾ ಕಾರ್ಮೆಂಟ್ ಹತ್ರ ಮೊನ್ನೆ ನೀವು ಊಟ ಮಾಡಿದ್ರಲ್ಲ, ಅಲ್ಲಿ ನಾನು ಇವಾಗ ಬಾತ್ ತಿನ್ನೋದು ನಿಂತ್ಕೊಂಡೆ.
ಹಾಂ ಹಾಂ ಹೌದು.
ಹಿಂದೆನೇ ಮಳವಳ್ಳಿ ಮಾಮೂಲಿ ಆರ್ಡಿನರಿ ಗಾಡಿಗಳು, ಮಳವಳ್ಳಿ ಎಕ್ಸ್ಪ್ರೆಸ್ಸು, ಕನಕಪುರ ಅಂದ್ಕೊಂಡು ಒಟ್ಟಿಗೆ 4 ಗಾಡಿ ಬಂದೆ ಹಿಂದೆನೆ.
ಹಾಂ, ನಾಚಿಕೆ ಆಗ್ಬಾರ್ದೇನ್ರಿ ಇವ್ರಿಗೆ? ಯಾವನ್ರಿ ಅವನು TC ಅವನು?
ಹಾಂ, ಸತ್ಯವಾಗ್ಲೂ ಸರ್.
ಹಾಂ, ಮಳವಳ್ಳಿನಲ್ಲಿ ಅಲ್ಲ, ಒಟ್ಟಿಗೆ ಈಗ ನೀವು ಹೇಳ್ದಂಗೆ 4 ಗಾಡಿ ಒಟ್ಟಿಗೆ ಬಂದರೆ ಮಕ್ಕಳು, ಶಾಲಾ ಮಕ್ಕಳು ಹೆಂಗ್ರಿ ಹೋಗ್ತಾರೆ?
ಹಾಂ, ಹ್ಞೂ ಸರ್, ಹ್ಞೂ ಸತ್ಯವಾಗ್ಲೂ ಸರ್, ನಾನು ಸುಳ್ಳೆಲ್ಲ ಬೇಕಾದ್ರೆ ನಿಮ್ಮ ಸಾರಿ ಯಾವಾಗಾರ ನಾನು ಹೇಳಿದ್ದೆ.
ಅಲ್ಲ, ಗೊತ್ತಾಯ್ತು, ನೀವು ವಿಡಿಯೋ ಕಳಿಸಿದಿರಿ, ಅದು ಬಂದಿರೋದು ಯಾವ ಗಾಡಿ ಅಂತ ಕೂಡ ಗೊತ್ತಿದೆ.
ಹಾಂ
ಅದು ವಿಡಿಯೋ ಕೂಡ ಹಾಕ್ತೀನಿ, ಈ ಆಡಿಯೋ ಸೆಟ್ ಮಾಡಿ ಒಂದು ವಿಡಿಯೋ ಹಾಕ್ತೀನಿ ಅದನ್ನು.
ಹಾಂ ಹಾಂ,
ಅಲ್ಲ ರೀ, ಇವ್ರು 28 ಬಸ್ ಬಿಟ್ಟಿದ್ದೀವಿ ಮಳವಳ್ಳಿ ಡಿಪೋ ಅಂತಾರಲ್ರಿ, ಎಲ್ರಿ ಬಸ್ ಮತ್ತೆ?
ನೋಡಿ ಸರ್.
ಹಾಂ, ಜನಪ್ರತಿನಿಧಿಗಳು.
ಹಾಂ ಹಾಂ
ಆಮೇಲೆ ಇಲ್ಲಿ ಒಟ್ಟೊಟ್ಟಿಗೆ 4-4 ಗಾಡಿ ಬಂದರೆ ಏನು ಯಾವ ಥರ ವ್ಯವಸ್ಥೆ ಮಾಡ್ತಾರೆ ಬನ್ನೂರು TC ಮತ್ತು ಅವರೆಲ್ಲ ಯಾವ ಥರ ವ್ಯವಸ್ಥೆ ಮಾಡ್ತಾರೆ ಅಂತ.
ಹಾಂ ಹಾಂ, TC ಕೇಳಿದ್ರೆ ನಮಗೇನು ರೀ, ಹೋಗಿ IR officer ಕೇಳಿದ್ರೆ ನಮ್ಮನ್ನೇನು ಕೇಳ್ತೀರಾ?
ಕೊಡ್ತೀನಿ ನಂಬರ್ ಕೇಳಿ, ಎಲ್ಲರನ್ನೂ ಎಲ್ಲ ನಂಬರ್ ಕಳಿಸ್ತೀನಿ ನಿಮಗೆ.
ಗಾಡಿ ಬಂದು ಅಲ್ಲ, IR officer ಕೇಳಿದ್ರೆ ನಮ್ಮನ್ನೇನು ಕೇಳ್ತೀರಾ ಅಂತ ಅವ್ರಂತ.
IR officer number ಹಾಕಿಯಪ್ಪ ನೀವು. ಎಲ್ಲ ಕಡೆನೂ ಎಲ್ಲ ಬೇರೆ ಬೇರೆ ಡಿಪೋಗಳಲ್ಲಿ ಸಂಬಂಧಪಟ್ಟಂಥವ್ರ ನಂಬರ್ಗಳು ಹಾಕೋರೆ, ನೀವು ಹಾಕಿ.
ಹಾಂ ಹಾಂ ಹ್ಞೂ
ಬನ್ನೂರು, ಮಳವಳ್ಳಿ ಎಲ್ಲ ಯಾರಿದ್ದಾರೆ ಸಂಬಂಧಪಟ್ಟ ಮೇಲಧಿಕಾರಿಗಳ ನಂಬರ್ ಹಾಕಿ, ಡಿಪೋದು ನಂಬರ್ ಹಾಕಿ.
ಹಾಂ ಹ್ಞೂ
ನೀವೇನು ಹಾಕ್ತಾನೆ ಆಯ್ತು, 4-4 ಗಾಡಿ ಒಟ್ಟಿಗೆ ಬಿಟ್ಟರೆ ಏನು ಪ್ರಯೋಜನ?
ನೋಡಿ ಸರ್, ಇವಾಗ ನೋಡಿ, ಇವಾಗ ಜನಸಂಖ್ಯೆ ಇವಾಗ ಕೆಲ್ಸಕ್ಕೆ ಬರೋರೆಲ್ಲ ಕಮ್ಮಿ ಆದ್ರು ಬನ್ನೂರಿಂದ ಮಳವಳ್ಳಿಯಿಂದ ಬರೋರು ಕಮ್ಮಿ ಆದ್ರು.
ಹಾಂ,
ಇವಾಗ ನೋಡಿ ಗಾಡಿಗಳೆಲ್ಲ ಹಿಂದಿನ 2-2 ನಿಮಿಷಕ್ಕೆ 5, 6, 10 ನಿಮಿಷ ಕಾಲು ಕಾಲು ಗಂಟೆಗಳು.
ಒಟ್ನಲ್ಲಿ ಏನು ಗೊತ್ತಾ, ಅವ್ರು ಟ್ರಿಪ್ ಹೊಡಿಬೇಕಷ್ಟೇ. ದಿನಕ್ಕೆ ಇಷ್ಟು ಟ್ರಿಪ್ ಹೊಂಟಿರುತ್ತೆ ಅವ್ರಿಗೆ.
ಹಾಂ ಹಾಂ ಹಾಂ, ಹೌದು ಹೌದು ಹೌದು,
ಕಲೆಕ್ಷನ್ ಆಗಲಿ ಆಗದೇ ಇರಲಿ, ಶಾಲಾ ಮಕ್ಕಳು ಕರ್ಕೊಂಡು ಹೋಗ್ಲಿ ಹೋಗ್ದೇ ಇರಲಿ, ಆ ಟೈಮಿಂಗ್ಸ್ ಬರಲಿ ಬರ್ದೇ ಇರಲಿ, ಒಟ್ನಲ್ಲಿ ಇಷ್ಟು ಟ್ರಿಪ್ ಹೊಡೆದ್ಬಿಟ್ಟು ನಿಲ್ಲಿಸ್ಬಿಡುವ ಗಾಡಿನ. ಸಂಜೆ ಆದರೆ ಡಿಪೋ ಹೊಡೆದು ಬಿಡ್ತಾರೆ.
ನಿಲ್ಸ್ಬೇಕಷ್ಟೆ. ಹ್ಞೂ
ಸಂಜೆ ಹೊತ್ತು ಗಾಡಿ ಇರಲ್ಲ, ಮಧ್ಯಾಹ್ನ ಟೈಮು ಟ್ರಿಪ್ ಹೊಡೆದಂಗೆ ಹೊಡಿತಾ ಇರ್ತಾರೆ. ಒಟ್ಟಿನಲ್ಲಿ ಇಷ್ಟು ಟ್ರಿಪ್ಪು ಅಂತ ಡೈಲಿ. ನಿಜವಾಗ್ಲೂ ನಾಚಿಕೆ ಆಗ್ಬೇಕ್ರಿ ಇವ್ರಿಗೆಲ್ಲ.
ಹಾಂ, ಇವಾಗ ಸಂಜೆ ಒಂದು
ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾ ಇದ್ರಿ ಇವರೆಲ್ಲ?
4 o'clock 5:30ಗೆ ಸರ್. ಇನ್ನೇನಿಲ್ಲ ಸರ್, ಬೆಳಗ್ಗೆ ಅವರು ಬೆಳಗ್ಗೆ ಒಂದು ಬಸ್ಕೋ ಸಮಸ್ಯೆ ಅಂತ ಹೇಳಿ ಬೆಳಗ್ಗೆ ತಿಂಡಿ ಗಿಂಡಿ ತಿಂದೇನೆ ಬೆಳಗ್ಗೆ ಅಷ್ಟು ಬೇಗನೆ ಬರ್ತಾರೆ ಕೆಲ್ಸಕ್ಕೆ ಹೋಗೋರೆಲ್ಲ.
ಹ್ಞೂ ಪಾಪ ಹೌದು
ಬಂದಮೇಲೆ ಬಸ್ಸು ಸಿಗಲ್ಲ ಕರೆಕ್ಟಾಗಿ.
ರೀ. ಇವ್ರ ಹೆಂಡ್ತಿ ಮಕ್ಕಳು ಬಸ್ಸಿಗೆ ಹೋದ್ರೆ ಯಾವ ಕತೆ ಅಂತ ಗೊತ್ತಿಲ್ಲನ್ರಿ?
ಹಾಂ ಹೇಳಿ ಸರ್.
ಹಾಂ, ಇವ್ರ ಮಕ್ಕಳು ಇವ್ರ ಮನೆಯವರೆಲ್ಲ ಹೋದ್ರೆ ಅದೇನು ಮುಟ್ಟಾಳ್ತನ ಕೆಲಸ ಮಾಡ್ತಾನೇನ್ರಿ ಇವರೆಲ್ಲ? ಅವ್ನು ಏನು ರೀ ಮಾಡ್ತಾನೆ?
ತಿರ್ಗಾ ಇಲ್ಲಿಂದ ಕೆಲಸ ಮುಗಿಸ್ಕೊಂಡು
ಜನಪ್ರತಿನಿಧಿಗಳು ಸಂಬಂಧಪಟ್ಟಂಥ ಕ್ಷೇತ್ರವಾರ ಜನಪ್ರತಿನಿಧಿಗಳು ಏನು ಮಾಡ್ತಾವ್ರೆ ಇವರು? ಏನು ಕೇಳದೆ ಅಂತ ಸತ್ಪ್ರಜೆಗಳು ಅವರೆಲ್ಲ.
ತಿರ್ಗಾ
ಏನೋ ನೀವು ಪಾಪ ಅಶ್ವಥ್ ಅವರೇ ವಿಡಿಯೋ ಮಾಡಿ ಕಳಿಸಿದ್ದೀರಾ, ಜನಗಳು ಹಂಗೆ ವಿಡಿಯೋ ಮಾಡಿ ಸಂಬಂಧಪಟ್ಟಂಥ ವೆಬ್ಸೈಟ್ಗಳಿಗೆ ಎಲ್ಲ ಏನು ಗೊತ್ತಾ, ಈಗ ಭ್ರಷ್ಟ ಅಧಿಕಾರಿಗಳು ಇರ್ತಾರೆ ಕೆಲವರು, ಅಂಥವ್ರಿಗೆಲ್ಲ ED ಮತ್ತು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವ್ರನ್ನ ಕಳಿಸ್ಬೇಕು ಅವ್ರ ಮನೆಗಳಿಗೆ.
ಸರ್ ನಾವು
ಅವಾಗಲೇ ಇವ್ರು ಬುದ್ಧಿ ಕಲಿದಿವ್ರು.
ನಾನು ಸ್ಟೂಡೆಂಟ್ ಹುಡುಗರಿಗೆಲ್ಲ ಹೇಳಿದೆ, ಅದಕ್ಕೆ ಅಣ್ಣ ನೀವು ಯಾವಾಗ ಅಂತೀರ ನಾನು ಆವಾಗ ರೆಡಿ ಕಣ ಸ್ಟ್ರೈಕ್ ಮಾಡಿದ್ದಲ್ಲ.
ಹಾಂ, ಏನು ಮಾಡ್ಬೇಡ್ರಪ್ಪ ನೀವು ವಿಡಿಯೋ ಮಾಡಿ ಮಾಡಿ KSRTC ವೆಬ್ಸೈಟ್ಗಳು ಕಳಿಸಿ ಸಂಬಂಧಪಟ್ಟಂಥ ಪುಣ್ಯಾತ್ಮರವರಲ್ಲ, ಸೋಕಾಲ್ಡ್ ಜನಪ್ರತಿನಿಧಿಗಳು, ನಾನೆಲ್ಲ ಕಿತ್ತಾಕ್ತೀನಿ ಅಂತಲ್ಲ ಅಂಥವ್ರು ಕಳಿಸಿ ಅಂತೇಳಿ ಅಷ್ಟೇ ಸಾಕು. ಅವ್ರು ಇನ್ನೇನು ಮಾಡೋದು ಬೇಡ. ಈ ಸುದ್ದಿ ಕೂಡ ಮಾಡ್ತೀನಿ ಅಶ್ವಥ್ ಅವರೇ. ಜನ ಇಷ್ಟು ಮಾಡಿ ಸಾಕ್ರಿ.
ಹಾಂ
ಮಾಧ್ಯಮದವ್ರಿಗೆ ಈ ಥರ ವೀಡಿಯೋಗಳು ಕಳಿಸಿ ಬೇಕಾದಲ್ಲಿ ಕೆಲ್ಸಕ್ಕೆ ಬಾರ್ದೆಲ್ಲ ಮೊಬೈಲ್ ನೋಡ್ತಾರಲ್ಲ ಕೆಲವರು, ಅಂಥ ವೀಡಿಯೋಗಳನ್ನ ತೆಗೆದು ಕಳಿಸ್ಬೇಕು ಮಾಧ್ಯಮಗಳಿಗೆ ವೆಬ್ಸೈಟಲ್ಲಿ.
ಹೌದು ಹೌದು ಹೌದು.
ಅಲ್ಲ ಪಾಪ ನೀವೊಬ್ರು ಸ್ಟ್ಯಾಂಡ್ ಆದರೆ ಇನ್ನು ಬಾಕಿಯವರೆಲ್ಲ ಏನು ಮಾಡ್ತಾರೆ?
ಹಾಂ ನೋಡಿ, ಒಂದು ಕೈ ಆಗಲ್ಲ ಸರ್, ಒಂದು ಕೈಲಿ ಸೇರಲ್ಲ, ಎಲ್ಲ ಸೇರ್ಬೇಕು ಸರ್.
ಅಲ್ಲ ನೀವು ಯಾರೋ ಒಂದಷ್ಟು ವೀಡಿಯೋ ಕಳಿಸಿದ್ರಿ ನಾವು ಸುದ್ದಿ ಮಾಡ್ತೀವಿ ಬಿಡಿ. ಅಲ್ಲ ಎಷ್ಟು ನಾನು ಉಗಿದು ಸುದ್ದಿ ಮಾಡಿದ್ರಿ KSRTC ಡಿಪಾರ್ಟ್ಮೆಂಟ್ಗೆ, ಆಯಿತಾ?
ಹಾಂ ಹಾಂ
ಇಷ್ಟ ಬಂದಂಗೆ ಆಡ್ತಾರಲ್ಲ ಇವರು, ಇವ್ರನ್ನ ಯಾರು ಕೇಳೋರಿಲ್ವೇನ್ರಿ?
ನೋಡಿ ಹೆಂಗೆ.
ಲೋಕಾಯುಕ್ತರೆಲ್ಲ, ಲೋಕಾಯುಕ್ತರು ಇವ್ರ ಮನೆಗಳ್ಗೆ ಹೋಗ್ಬೇಕ್ರಿ ಇವ್ರದ್ದು.
ಹಾಂ ಸರ್, ಇವಾಗ ಒಂದು
ಲೋಕಾಯುಕ್ತರುಗಳಿಗೆಲ್ಲ ಅಪ್ಲಿಕೇಶನ್ ಹಾಕಿ, ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಬುದ್ಧಿವಂತರು ಯುವಕರು ಕಳಿಸ್ಬೇಕು ಅವ್ರವ್ರ ಮನೆಗಳಿಗೆ ED ಲೋಕಾಯುಕ್ತರನ್ನ.
ಸರ್ ಬೇಜಾರು ಮಾಡ್ಕೊಬಿಡಿ, ಇವಾಗ ಮಿನಿಸ್ಟ್ರು ಸಿದ್ದರಾಮಯ್ಯಿಂದ ಅಷ್ಟು ಕೇಸ್ ಆಗಿರುವೆ, ಹಾಂ ಲೋಕಾಯುಕ್ತವರು ಮತ್ತು ಯಾರ್ಯಾರು ಇವಾಗ ಅವ್ರಿಗೆ ಕೇಸ್ ಆಗಿ.
ಹ್ಞೂ ಎಲ್ಲರೂ ಒಂದೇ. ಈಗ ಎಷ್ಟೋ ಜನ ಮಾಧ್ಯಮದವರು ನಾನು ನಿಮ್ಮ ಜೊತೆ ಮಾತಾಡ್ತಾ ಇಲ್ವಾ?
ಹೌದು,
ಈ ಒಳ್ಳೆಯವ್ರೊಬ್ರು ಇದ್ದೇ ಇರ್ತಾರೆ ರೀ, ಸಮಾಜ ಸೇವಕರು ಯಾರೋ ಒಬ್ರು ಇದ್ದೇ ಇರ್ತಾರೆ.
ಒಳ್ಳೆಯವರು ಅದು ಸರ್ ಕರೆಕ್ಟು.
ಅಲ್ಲ ನಾವಂತೂ ಎಲ್ಲ ಮಾಡ್ತೀವಿ, ನಮ್ಗೆ ಗೊತ್ತು. ಯಾರ್ಯಾರು ED ಕಳಿಸ್ಬೇಕು ಅವ್ರ ಮನೆಗೆ ಯಾರ್ಯಾರಿಗೆ ಗೊತ್ತು ನಮಗೂ. ನಾವು ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಕಳಿಸ್ತೀವಿ, ಹೋಗ್ಲಿ. ಇವ್ರು ಏನೇನು ಅಕ್ರಮ ಆಸ್ತಿಗಳು ಏನೇನು ಮಾಡಿರ್ತಾರೆ ಕೆಲವು ಅಧಿಕಾರಿಗಳು ಗೊತ್ತಾಗ್ತದೆ. ಅಲ್ಲ ರೀ, ಒಂದು ಬಸ್ ಸೌಲಭ್ಯತೆ ಮಾಡೋಕ್ಕೆ ಹೋಗ್ತಿಲ್ಲ ಟೈಮಿಂಗ್ಸಲ್ಲಿ ಇದ್ರೆ ನಾಚಿಕೆ ಆಗ್ಬಾರ್ದ? ಬೆಳಗ್ಗೆ 8:15ರಿಂದ 9:30 ಗಂಟೆ ಬಸ್ ಇಲ್ವಾ?
ನೋಡಿ, ಬಸ್ಗೆ ಹೋದ್ರೆ ಸಮಸ್ಯೆ. ಹಾಂ ಅಯ್ಯೋ,
ಮೂಲಭೂತ ಸೌಕರ್ಯಗಳು ಕೊಡೋಕ್ಕಾಗಿಲ್ಲ ಅಂದಮೇಲೆ ಯಾಕೆ ಬೇಕು ಇವ್ರು KSRTC ಇವ್ರಿಗೆ?
ನೀವು ಈಗ ಫ್ರೀ ಮಾಡ್ಕೊಂಡು ಮಂಡೇ
ಹ್ಞೂ
ಒಂದು ದಿನ ಒಂದು half an hour 1 hour ಬೆಳಗಿನ ಮಾರ್ನಿಂಗು ನೀವು ಬಸ್ ಸ್ಟ್ಯಾಂಡಿಗೆ ಬನ್ನಿ ಸರ್, ಪ್ಲೀಸ್
ಹಾಂ, ಖಂಡಿತ ಖಂಡಿತ.
ಪ್ಲೀಸ್ ಸರ್. ಸೋಮವಾರ ದಿನ ಬನ್ನಿ.
ಆಮೇಲೆ ನಿನ್ನೆ ಎಲ್ಲ ಬಸ್ಗಳಿದ್ವಾ?
ಬಸ್ಗಳು ನೆನ್ನೆ ಎಲ್ಲಿ ಬಸ್ಗಳು, ನೆನ್ನೆ ಬಸ್ ಇಲ್ಲದೆ ಅದಕ್ಕೆ ಕೆಲವರೆಲ್ಲ ವರ್ಕರ್ಸ್ಗಳು ಗೊತ್ತಾಗ್ಬಿಟ್ಟು ರಸ ಬಸ್ಗಳಿಲ್ಲ ಬಸ್ಗಳಿಲ್ಲ ನಾವು ಬರೋಕ್ಕಾಗಲ್ಲ ಅಂತೇಳಿ ರಜೆ ತಗೊಂಡು.
ಅಲ್ಲ ಯಾರೋ ಜನಪ್ರತಿನಿಧಿ ಎಲ್ಲೋ ಹೋಗಿ ಕಾರ್ಯಕ್ರಮ ಮಾಡ್ತಾರೆ ಅಂತಂದರೆ ಬಸ್ ಇಲ್ಲ ಅಂದ್ಬಿಟ್ಟು ಕೂಲಿಗಾರರು ಹಿಂದಕ್ಕೆ ಹೋಗ್ತಾರೆ ಅಂದರೆ ನಾಚಿಕೆಗೇಡು ಇವ್ರಿಗೆಲ್ಲ.
ಹಾಂ ನೋಡಿ,
ಅದು ಯಾವುದೇ ಪಕ್ಷ, ಯಾವ ರಾಜಕೀಯ ಪಕ್ಷದವ್ರು ಬಂದರು ಇದೇ ಕತೆ.
ಭೂಪತಿ ಭೂಪತಿ ಅಂಗಡಿಯವ್ರು ಕೆಲಸ ಮಾಡ್ತಿದ್ದವರು ಅಕ್ಷರವರು.
ಹಾಂ ಹಾಂ
ಒಬ್ಬ ಅವನು ಬಸ್ಸು ಸಿದ್ದರಾಜು ಅಂತ ಇದ್ದಾನೆ ಅವನು, ಮತ್ತೆ ತೆಮ್ಮೇಶ್ ಒಬ್ಬ ನಮ್ಮ ಇದೇ ಭೂಪತಿ ಅಂಗಡಿ ಬಂದು ಭೂಪತಿ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ರು.
ಹಾಂ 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 ಹಾಂ.
ಅವರು ಕಂಪಲ್ಸರಿ ಮೈಸೂರು ಪ್ರಭಾಟ ಶದ್ರಾವತಿ ಅವ್ರು ವಾಪಸ್ ಹೋದ್ರು.
ಪಾಪ ವಾಪಸ್ ಹೊರ್ಟೋದ್ರ ಹಾಗಾರೆ? ನಿನ್ನೆ
ಹಾಂ,
ನಿನ್ನೆ ಮರ್ತ್ಬಿಟ್ಟದೆ, ಇಲ್ಲ ನಾನು ಬಂದು ಸುದ್ದಿ ಮಾಡ್ತಾಯಿದ್ದೆ.
ನಿನ್ನೆ ವಾಪಸ್ ಹೋದ್ರು.
ಹಾಂ ಹಾಂ. ಹಂಗಾರೆ ಎಷ್ಟೋ ಜನ ಹೋಗಿದ್ರು ವಾಪಸ್ಸು ಬಸ್ಸಿಲ್ಲ ಅಂತ.
ಹ್ಞೂ ಹೌದು.
ನಾಚಿಗೇಡ್ರಿ ಇವ್ರಿಗೆಲ್ಲ. ಮತ್ತು ಪ್ರೈವೇಟ್ ಬಸ್ಗಳು ಹಾಕೊಂಡು ಕಾರ್ಯಕ್ರಮಕ್ಕೆ ಕಳಿಸ್ತೀನಿ ಅಂತಾರೆ, ಗೌರ್ಮೆಂಟ್ ಬಸ್ಸೆಲ್ಲ ಏನಾಯ್ತು ಹಾಗಾರೆ?
ಸ್ಟೂಡೆಂಟ್ಗೆಲ್ಲ ಬಸ್ ಇಲ್ಲದ ಟಿಕೆಟ್ ಪಾಸು, ಅವ್ರದ್ದು ಸ್ಟೂಡೆಂಟ್ ಪಾಸ್ ಇದ್ರು
ಅಲ್ಲ ರೀ, ಇಲ್ಲಿ ಬನ್ನೂರ್ಲಿ ನಾವು ದೊಡ್ಡ ಲೀಡ್ರು ಅಂತ ಓಡಾಡ್ತಾರಲ್ಲ, ಕೇಳ್ಬೇಕು ತಾನೆ ಯಾವುದೇ ರಾಜಕೀಯ ಪಕ್ಷದವರಾಗಲಿ.
ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ಬನ್ನೂರಲ್ಲಿ, ನಾಚಿಕೆ ಆಗ್ಬೇಕು. ಇವಾಗ ಹೇಳ್ದಲ್ಲ
ನಾಚಿಕೆ ಅಲ್ಲ ಅವ್ರಿಗೆ, ಎಷ್ಟು ಹೋದ್ರು ಮಾನ ಮರ್ಯಾದೆ ಇಲ್ವಲ್ಲ. ನಾನು ದೊಡ್ಡ ಲೀಡ್ರು, ನಾನು ಆ ಪಕ್ಷ ನಾನು ಈ ಪಕ್ಷ ಅಂತ ಹಾಕೊಂಡು ಓಡಾಡ್ತಾರಲ್ಲ ಬ್ಯಾಡ್ಸ್ಗಳನ್ನ, ಕೇಳೋರು ಹೋಗಿ ಅಲ್ಲಿ.
ಸರ್, ಒಂದು ರಾಜಕೀಯದಲ್ಲಿ ಅವ್ರಿಗೆ ಪಕ್ಷ ಅಂದ್ರೆ ಓಟು ಬರೋ ಟೈಮ್ ಮಾತ್ರ ನನ್ನ ದುಡ್ಡಿಗೆ ಬರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ, ಓಟ್ ಹಾಕ್ಬೇಕಂದ್ರೆ ಟೈಮ್ಗೆ ನನ್ನ ದುಡ್ಡಿಗೆ ಬರ್ತಾರೆ.
ಹೌದು ಹೌದು ಹೌದು.
ಆಮೇಲೆ ಸೀಟ್ಗೆ ಕೂತ್ಕೊಂಡ್ಮೇಲೆ ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು ಇಲ್ಲದೆ ತಲೆ ಮೇಲೆ ಹೊಡೆದು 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 ಜನಗಳ ತಲೆ ಮೇಲೆ ಹಾಕೋದು.
ಹ್ಞೂ ಹ್ಞೂ. ಇಲ್ಲ ಇಲ್ಲ, ಜನ ಬುದ್ಧಿವಂತರಾಗೋರೆ, ಕಲಿಸ್ತಾರೆ ಪಾಠಗಳನ್ನ.
ಹ್ಞೂ
ಸುಮ್ಮನಿರಿ, ಸಂಬಂಧಪಟ್ಟಂಥ ವೆಬ್ಸೈಟ್ಗಳಿಗೆಲ್ಲ ಕಳಿಸ್ತಾರೆ ಏನೇನಿದೆ ಅದು ಅಷ್ಟೂ. ಮತ್ತು ಯಾವ್ಯಾವ ಅಧಿಕಾರಿಗಳು ಭ್ರಷ್ಟಾಧಿಕಾರಿಗಳವ್ರ ಅವ್ರಿಗೆಲ್ಲ ನಾವು ಇಡೀ ಇನ್ಕಮ್ ಟ್ಯಾಕ್ಸು ಲೋಕಾಯುಕ್ತನ ಕಳಿಸೋ ಕೆಲಸಗಳು ಮಾಡ್ತಾಯಿದ್ದೀವಿ.
ಹ್ಞೂ
ಮಾಡಲಿ ರೀ, ಬರಲಿ ಹೋಗಲಿ.
ಸರ್, ಇವ್ರ ಆಸ್ತಿ ಅಂತಷ್ಟು ನಾವು ಜನಗಳು ಪಬ್ಲಿಕ್ ಅವ್ರು ಏನು ಕೇಳಲ್ಲ ಸರ್. ಫ್ರೀ ಮಾಡಿದ್ರು ಏನಾರ ಮಾಡಲಿ ಸರ್.
ಹ್ಞೂ ಹ್ಞೂ.
ಮೊನ್ನೆನೂ ಸುಧಾ ಲೇಡೀಸು ಬಸ್ ಒಳಗೆ KSRTC bus ಒಳಗೆ ಮೊನ್ನೆನೂ ಸುಧಾ ಬೈತಾಯಿದ್ರು ಸಿದ್ದರಾಮಯ್ಯಂಗೆ.
ಅಲ್ಲ, ಅವ್ರಿಗೆ ಯಾರಿಗೆ ಎಲ್ಲ ರಾಜಕೀಯ ಪಕ್ಷ ಅದೇ ಕಣ್ರಿ, ಅವ್ರು ಇವರು ಅಂತಲ್ಲ, ಯಾವ ದರಿದ್ರ ಪಕ್ಷ ಬಂದ್ರು ಇದೇ ಕತೆ.
ಒಂದು ಬಾಯಿ ಮುಣ್ಣೆ ಮಾಡ್ಬಿಟ್ಟು ನಮಗೆ ಇದು ಫ್ರೀ ಅಂತ ಮಾಡ್ಬಿಟ್ಟು ನಮಗೆ ಹಿಂಸೆ ಆಗೋಗ್ಬಿಟ್ಟು ಯಾಕಾರ ಮಾಡ್ದ ಅಂತ.
ಕೆಲ್ಸಕ್ಕೆ ಹೋಗೋರು ಇನ್ನೇನು ಮಾಡ್ತಾರೆ? ಕರೆಕ್ಟ್ ಟೈಮ್ಗೆ ಬಸ್ ಇರೋಲ್ಲ, ಬಂದರೆ ನಾಲ್ಕು ನಾಲ್ಕು ಒಟ್ಟಿಗೆ ಬರ್ತವೆ, ಆಯಿತಾ? ಸಂಬಂಧಪಟ್ಟಂಥ ಅಧಿಕಾರಿಗಳು ಏನೂ ಮಾಡಲ್ಲ ಅಂದಮೇಲೆ ಏನಕ್ಕೆ ಅದು ಅಶ್ವಥ್ ಅವರೇ? ಓಕೆ, thank you, ಇಷ್ಟು ಮಾಹಿತಿ ಕೊಟ್ಟಿದ್ದೀರಾ.
ತುಂಬ thanks sir. ತಿಂಡಿ sir, ತಿಂಡಿ.
Thank you thank you thank you. ಆಯಿತು ಆಯಿತು, thank you.
Okay sir.